ಬಿಜೆಪಿಯಲ್ಲಿ ಬಂಡಾಯದ ಬಿಸಿ ಜೋರಾಗಿತ್ತು ಇತ್ತು ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಒಬ್ಬೊಬ್ಬರಾಗಿ ಈಗ ತಣ್ಣಗಾಗ್ತಾ ಇರೋ ಹಾಗೆ ಕಾಣ್ತಾ ಇದೆ. ತುಂಬಾನೇ ಗುಡುಗಿದಂತಹ ಕೆ ಎಸ್ ಈಶ್ವರಪ್ಪನವರು ಈಗ ಸದ್ದಿಲ್ಲದೆ ಸುಮ್ಮನಿದ್ದಾರೆ. ಇದೀಗ ಆ ಲಿಸ್ಟ್ಗೆ ಸಂಗಣ್ಣ ಕರಡಿ ಅವರು ಕೂಡ ಸೇರ್ಕೊಳ್ತಾರಾ ಅನ್ನುವಂತಹ ಅನುಮಾನ ಶುರುವಾಗಿದೆ. ಕಾರಣ ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ. ಸಂಗಣ್ಣ ಕರಡಿ ಅವರು bjp ಬಿಡೋದಿಲ್ಲ, ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಇನ್ನು ಕೊಪ್ಪಳದ ಸಂಸದ ಸಂಗಣ್ಣ ಕರಡಿ ಅವರಿದ್ದಾರೆ, ಹಾಲಿ ಸಂಸದ. ಅವರು ಬಂಡಾಯ ಹೇಳ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಜೊತೆಗೆ ಕಾಂಗ್ರೆಸ್ ಅನ್ನ ಸೇರೋದಕ್ಕೆ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಬಹುತೇಕ ಈ ಶುಕ್ರವಾರ ಕಾಂಗ್ರೆಸ್ ಸೇರೇ ಬಿಡ್ತಾರೆ ಡಿ ಕೆ she ಅವರ ನೇತೃತ್ವದಲ್ಲಿ ಅನ್ನುವಂತಹ ಮಾತುಗಳು ಹರಿದಾಡ್ತಾ ಇದ್ವು. ಆದ್ರೆ ಅಸಮಾಧಾನಿತರ ಮನವೊಲೈಕೆಗೆ ನಿರಂತರ ಪ್ರಯತ್ನಗಳು ನಡೀತಾ ಇದೆ. ಒಬ್ಬೊಬ್ಬರಾಗಿಯೇ ನಮ್ಮೊಟ್ಟಿಗೆ ಬಂದು ಮತ್ತೆ ಸೇರ್ತಾರೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಇದೀಗ ಅವರು ಹೇಳಿರೋ ಪ್ರಕಾರ ಸಂಗಣ್ಣ ಕರಡಿ ಅವರು ಕಾಂಗ್ರೆಸ್ ಸೇರುವಂತದ್ದಾಗಿರ್ಬೋದು ಅಥವಾ ಬಂಡಾಯ ಹೇಳುವಂತದ್ದಾಗಿರ್ಬೋದು ಅಥವಾ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹದ್ದು ಸುಳ್ಳು ಅಥವಾ ಅದಾಗೋದಿಲ್ಲ. ಅವರು ಮತ್ತೆ ನಮ್ಮೊಟ್ಟಿಗೆನೇ ಇರ್ತಾರೆ, bjp ಬಿಟ್ಟು ಅವ್ರು ಹೋಗೋದಿಲ್ಲ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.